ಎಲ್ಲರೂ ತಮ್ಮ ಕಣ್ಣಿನ ದೃಷ್ಟಿಯಿಂದ ತಾವು ನಿಂತ ಕೇಂದ್ರದಿಂದಲೇ ಜಗತ್ತನ್ನ ನೋಡುವಂತೆ ತಮ್ಮಲ್ಲಿರುವ ಸ್ವಭಾವದಂತೆಯೇ ಇನ್ನೊಬ್ಬರನ್ನ, ಈ ಲೋಕವನ್ನ ಅಂದಾಜಿಸುತ್ತಾರೆ. ಉದಾಹರಣೆಗೆ, ಅಸೂಯೆಯನ್ನೇ ತುಂಬಿಕೊಂಡಿರುವ ವ್ಯಕ್ತಿಗೆ ಇತರರು ಜೀವನದಲ್ಲಿ ಕಂಡುಕೊಂಡ ಪ್ರಗತಿ ಇನ್ನೊಬ್ಬರ ಹೊಟ್ಟೆ ಉರಿಸಲೇ ಮಾಡಿದಂತೆ ತೋರುತ್ತದೆ. ಅದೇ ರೀತಿ ಇನ್ನೊಬ್ಬರ ಬಗ್ಗೆ ನಂಬಿಕೆ, ಪ್ರೀತಿ, ಅಂತಃಕರಣ ಹೊಂದಿದ ವ್ಯಕ್ತಿಗೆ ಇತರರು ಮಾಡುವ ದುಷ್ಟ ಆಲೋಚನೆಯಲ್ಲಿಯೂ ಒಳ್ಳೆಯತನವೇ ಕಂಡುಬರುತ್ತದೆ. ಹಾಗಾಗಿ ಲೋಕವನ್ನ ಕಂಡುಕೊಳ್ಳುವ, ಅರ್ಥೈಸುವ ಬಗೆಗಳು ಹಲವಾರು. ಒಬ್ಬ ವ್ಯಕ್ತಿ ತನ್ನ ಜೀವನದ ವಾತಾವರಣಕ್ಕೆ ತಕ್ಕಂತೆ, ಸ್ವಭಾವಕ್ಕೆ ತಕ್ಕಂತೆ ಹಾಗೂ ತನ್ನ ಆಸೆ, ಅಭಿಲಾಷೆ, ಕುಂದುಕೊರತೆಗಳ ತಳಹದಿಯಲ್ಲಿ ಕಂಡುಕೊಂಡ ಅನುಭವದ ವಾಸ್ತವಗಳು ಎಲ್ಲರಿಗೂ ಅನ್ವಯಿಸಲಾಗದು. ಹಾಗೆಯೇ ಇಲ್ಲಿ ಕಾಲಕ್ಕೆ ತಕ್ಕಂತೆ, ಆಸೆಗಳಿಗೆ ತಕ್ಕಂತೆ ಬದಲಾಗುವ ಆದರ್ಶಗಳು, ಲೋಕನೀತಿಗಳು ಕೂಡ ಎಂದಿಗೂ ಎಲ್ಲರಿಗೂ ನೆಮ್ಮದಿ, ಸಂತೋಷವನ್ನ ತರಲಾರವು. ಹೀಗಿರುವಾಗ ಎಲ್ಲ ಕಾಲಕ್ಕೂ ಎಲ್ಲರಿಗೂ ಅನ್ವಯಿಸುವ ಸತ್ಯಗಳು ಹಾಗೂ ಈ ಸತ್ಯಗಳ ಆಧಾರದ ಲೋಕನೀತಿಗಳನ್ನ ಗುರುತಿಸಲು ಬೇಕಾದ ದೃಷ್ಟಿಕೋನ ಹೊಂದಲು ಅದರದ್ದೇ ಆದ ಅರ್ಹತೆ ಇದೆ. ಯಾವುದೇ ವಸ್ತು ಅಥವಾ ಪ್ರದೇಶದ ಸಂಪೂರ್ಣ ನೋಟ ಹಾಗೂ ಅದರ ವರ್ತನೆಯನ್ನ ಸಂಪೂರ್ಣ ನೋಡಲು ಸಾಧ್ಯವಾಗುವುದು ಆ ವಸ್ತುವಿನಿಂದ ಬೇರೆಯಾಗಿ, ದೂರವಾಗಿ ಅಥವಾ ಅದರಿಂದ ಎತ್ತರದಲ್ಲಿದ್ದಾಗ ಮಾತ್ರ. ಇದಲ್ಲದೆ ಆ ವಸ್ತುವಿನ ಒಂದು ಭಾಗವಾಗಿಯೋ ಅಥವಾ ಆ ಪ್ರದೇಶದ ನಿವಾಸಿಯೋ ಆಗಿ ಅದರ ಸಂಪೂರ್ಣ ನೋಟ ಹಾಗೂ ಅಲ್ಲಿಯ ಸಂಪೂರ್ಣ ಚಟುವಟಿಕೆಗಳನ್ನ ಕಾಣಲು ಸಾಧ್ಯವಾಗದು. ಇದೇ ರೀತಿ ಈ ಲೋಕ ವ್ಯವಹಾರದ ಸಂಪೂರ್ಣ ಸತ್ಯವನ್ನ ಅರಿಯಲು ಸಾಧ್ಯವಾಗುವುದು ನಾವು ಲೋಕ ವ್ಯವಹಾರದಿಂದ ದೂರ ಉಳಿದು ಈ ಲೌಕಿಕತೆಯ ಅವಲೋಕನ ಮಾಡಿದಾಗ. ಈ ಲೋಕದ ವ್ಯವಹಾರದಲ್ಲಿ ತೊಡಗಲು ಮೂಲ ಕಾರಣವಾದ ಈ ನಾನು ಎನ್ನುವ ಅಹಂಭಾವ ತೊರೆಯದೆ ಲೋಕದ ಸಂಪೂರ್ಣ ಜ್ಞಾನದ ದರ್ಶನವಾಗದು. ಈ ರೀತಿ ನಾನು ಎನ್ನುವ ಅಹಂಭಾವದ ಪ್ರಭಾವದಿಂದ ಮುಕ್ತವಾದ ದೃಷ್ಟಿಕೋನ ಮಾತ್ರ ಲೋಕದ ಸಂಪೂರ್ಣ ಸತ್ಯಾಸತ್ಯತೆಯ ಸ್ಪಷ್ಟತೆಯನ್ನ ನೀಡಲು ಸಾಧ್ಯ. ಲೋಕದಲ್ಲಿ ನಾನು ಎನ್ನುವ ಅಹಂಭಾವದೊಂದಿಗೆ ವ್ಯವಹರಿಸುತ್ತಾ ಎಲ್ಲರಿಗೂ ಅನ್ವಯಿಸುವ ಸತ್ಯವನ್ನ ಪ್ರಾಮಾಣಿಕವಾಗಿ ನಿರ್ಧರಿಸಲಾಗದು. ಏಕೆಂದರೆ ಇಲ್ಲಿ ನಮ್ಮ ಹಿತಕ್ಕೆ ಪ್ರೇರಿತವಾದ ನಮ್ಮ ಸ್ವಭಾವ ಹಾಗೂ ಇದರಿಂದ ಪ್ರೇರಿತವಾದ ಬುದ್ಧಿಯ ಪ್ರಭಾವ ನಮ್ಮ ದೃಷ್ಟಿಕೋನದಲ್ಲಿರುತ್ತದೆ. ಅಹಮ್ಮಿಲ್ಲದ ಚಿಂತನೆಯಲ್ಲಿ ಮಾತ್ರ ಸಂಪೂರ್ಣ ಸತ್ಯ ದರ್ಶನವಿರಲು ಸಾಧ್ಯ. ಹಾಗಾಗಿಯೇ ನಮ್ಮ ಸನಾತನ ಪರಂಪರೆಯಲ್ಲಿ ಪರಿಪೂರ್ಣ ಜ್ಞಾನಿ ಎನಿಸಿಕೊಂಡವರೆಲ್ಲ ಲೌಕಿಕ ಜೀವನ ತೊರೆದ ಅಹಂಭಾವ ರಹಿತ ಚಿಂತನೆಯಿಂದಲೇ ಸತ್ಯಗಳನ್ನ ಕಂಡುಕೊಂಡವರು. ಆ ಮೂಲಕ ಲೋಕ ಸುಲಲಿತವಾಗಿ ಸಾಗಲು ಸಾಧ್ಯವಾಗುವಂತ ಲೋಕನೀತಿಗಳನ್ನ ಕೂಡ ರೂಪಿಸಿದವರು. ಈ ಕಾರಣಕ್ಕಾಗಿಯೇ ನಮ್ಮ ಪರಂಪರೆಯಲ್ಲಿ ಲೌಕಿಕ ಜೀವನದ ಸೆಳೆತದಿಂದ ಮುಕ್ತರಾದ ಯೋಗಿಗಳ, ಸಾಧು ಸನ್ಯಾಸಿಗಳ ಮಾರ್ಗದರ್ಶನ ಬೋಧನೆಗೆ ಅತ್ಯಂತ ಹೆಚ್ಚು ಮಹತ್ವವಿದೆ.
ಇದೇ ಕಾರಣಕ್ಕೆ ಅವರಿಗೆ ಪೂಜ್ಯ ಸ್ಥಾನವನ್ನ ಕೂಡ ನೀಡಿ ಆರಾಧಿಸಲಾಗುತ್ತದೆ. ಆದರೆ ಇತರರಿಗೆ ಇದು ವ್ಯಕ್ತಿ ಪೂಜೆಯಂತೆ ಕಂಡುಬಂದರೂ ಅಹಂಭಾವವೇ ಇಲ್ಲದ ವ್ಯಕ್ತಿಗೆ ಮಾಡುವ ಪೂಜೆ ಸೇವೆಗಳು ವ್ಯಕ್ತಿ ಪೂಜೆಯಾಗಲಾರದು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಅದರದ್ದೇ ಆದ ಚಿಂತನೆಯ ಅವಶ್ಯಕತೆ ಇದೆ. ಅಹಂ ತೊರೆದ ವ್ಯಕ್ತಿ ಪರಮಾತ್ಮ ಸ್ವರೂಪನೇ ಆಗಿರುತ್ತಾನೆ. ಆತನ ಭಾವ, ನೋಟ, ಸಂಕಲ್ಪಗಳಲ್ಲಿ ಸ್ವಾರ್ಥವಿರದೆ ಕೇವಲ ಲೋಕ ಕಲ್ಯಾಣದ ಉದ್ದೇಶಗಳು ಮಾತ್ರ ತುಂಬಿರುತ್ತವೆ. ಹೀಗಿರುವಾಗ ಅಹಂಭಾವರಹಿತ ನಿಜವಾದ ಸನ್ಯಾಸಿ, ಸಾಧು, ಯೋಗಿ ಅಥವಾ ಯಾರೇ ಆಗಿರಲಿ ಆತ ದೈವ ಸಮಾನನೇ ಆಗುತ್ತಾನೆ. ಆತನನ್ನ ಗುರುತಿಸುವ ಸಾಮರ್ಥ್ಯ ನಮ್ಮಲ್ಲಿರಬೇಕಷ್ಟೇ.